ಇವತ್ತು ಬೆಳಿಗ್ಗೆ ಲೇಟಾಗಿ ಎದ್ಬಿಟ್ಟು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಸೀದಾ ಹಾಲಿಗೆ ಬಂದೆ ಟೀ ಕುಡಿಯೋಣ ಅಂತೇಳಿ. I P L ಅಲ್ಲಿ ಪ್ರತಿ ಮ್ಯಾಚ್ ಯಾರೇ ಗೆಲ್ಲಿ ಸೋಲಿ, ಬಟ್ ಫೈನಲ್ ಆಗಿ ಕಪ್ಪು ಆರ್ ಸಿ ಬಿದೇ ಆಗಿರ್ಬೇಕಲ್ವ ಸ್ನೇಹಿತರೆ?
No comments, no comments.
ಹೊರಗಡೆ ಒಂದು ರೌಂಡ್ ಹಾಕೊಂಬೋಣ ಅಂತ ಹೊರಟೆ. ನಮ್ಮ ಮೊಸರು ಆಂಟಿಗೆ ಒಂದು ಹಾಯ್ ಮಾಡಿ ನಮ್ಮ ಜಿಮ್ಮಿಗೆ ಹೆಂಗಿದೆ ಶಿಷ್ಯ ಅಂತ ಕೇಳಿದೆ.
ಯಾವ ಇವು ಇವೆಲ್ಲ?
ಹೇ, ನೀನು ಬತ್ತೀಯೇನೋ?
ಇಲ್ಲ ಇಲ್ಲ, ನನಗೆ ಕೊರೋನಾ ಬಂದೈತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹೆಂಗೆ? ಎಲ್ಲಿ ಬೌಲಿಂಗ್ ಎಲ್ಲಿಂದ ಮಾಡ್ತೀಯ?
ಅಲ್ಲಿ.
ಬ್ಯಾಟಿಂಗು?
ಇಲ್ಲಿ.
ನಮ್ ದೇಶ.
ಫೋರ್ ಎಲ್ಲಿಗೆ?
ಅಲ್ಲಿಗೆ.
ಲಾಸ್ಟು.
ಹ್ಞೂ.
ಬೇಲಿ ಒಳಗೆ ಹೋಗ್ಬೇಕಾ? ಮಾಮೂಲಿ ಅಂತ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಟೌನಿಗೆ ಹೊರಟೆ. ಯಾಕಂದರೆ ನಮ್ಮನೆ ಹತ್ರ ಫೋರ್ ಜಿ ಮಾತ್ರ ಸಿಗೋದು, ಫೈವ್ ಜಿ ಸಿಗಲ್ಲ. ಮುನ್ಸಿಪಾಲಿಟಿಲಿ ಸ್ವಲ್ಪ ಕೆಲಸ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಇಂದಿರಾ ಕ್ಯಾಂಟೀನ್ ಮುಂದೆ ನಿಂತ್ಕೊಂಡು ವ್ಲಾಗ್ ಅಪ್ಲೋಡ್ ಮಾಡಿದೆ. ಇದೇ ನೋಡಿ ಫ್ರೆಂಡ್ಸ್, ನಮ್ಮೂರಿನ ಇಂದಿರಾ ಕ್ಯಾಂಟೀನ್. ಇದು ಗಾಂಧಿ ಸರ್ಕಲಿಂದ ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿದೆ. ಇದು ಸೆಕೆಂಡ್ ರೋಡ್ ಅಂತ ಕರಿತೀವಿ. ಪೊಲೀಸ್ ಸ್ಟೇಷನ್ ಹಿಂದೆ ಇದೆ. ಬಸ್ ಸ್ಟ್ಯಾಂಡ್ಗೆ ತುಂಬ ಹತ್ರ. ನಾನೇ ಒಂದಿನ ಕೂಡ ಬಂದು ತಿಂದಿಲ್ಲ ಇಲ್ಲಿ. ಕೆಲಸ ಎಲ್ಲ ಮುಗೀತು, ತಿಂಡಿ ತಿನ್ನೋಣ ಅಂತ ಮನೆ ಕಡೆ ಹೊರಟೆ ಫ್ರೆಂಡ್ಸ್. ತಿಂಡಿ ತಿನ್ನೋಣ ಅಂದರೆ ಇವತ್ತು ನಮ್ಮಮ್ಮ ತಿಂಡಿ ಬದಲು ಬಿಸಿ ಬಿಸಿ ರಾಗಿ ಮುದ್ದೆ ಕಡಲೆಕಾಳು ಸಾರು ಮಾಡಿದರು. ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ಈ ಮಟನ್ ಸಾರು ಕೂಡ ಇದ್ರ ಮುಂದೆ ವೇಸ್ಟ್ ಅನ್ಬೋದು ಫ್ರೆಂಡ್ಸ್. ಅಷ್ಟು ಸಖತ್ತಾಗಿ ನಮ್ಮಮ್ಮ ಕಡಲೆಕಾಳು ಸಾಂಬಾರು ಮಾಡ್ತಾರೆ. ಅದಕ್ಕೆ ತುಪ್ಪ ಹಾಕ್ಸ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಫ್ರೆಂಡ್ಸ್. ಇವತ್ತಿನ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಮೂರು ಜನ ಕುತ್ಕೊಂಡು ಊಟ ಮಾಡ್ಬೇಕಾದ್ರೆ ನಮ್ಮ ಗುಂಡು ನೆನಪಾಗ್ತಿತ್ತು. ಆ ವಿಷಯದ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇದ್ವಿ, ಎಷ್ಟು ತರಲೆ ಮಾಡ್ತಿದ್ದೆ, ಎಷ್ಟು ಚೆನ್ನಾಗಿದ್ದ ನಮ್ಮ ಜೊತೆ ಅಂತೇಳಿ.
ನಾನೇ ಎಲ್ಲೆಲ್ಲ ಆ ಎಲ್ಲೆಲ್ಲ ನಾನೇ ಎಲ್ಲೆಲ್ಲ ನಾನೇ ಎಲ್ಲೆಲ್ಲ ನಾನೇ ಎಲ್ಲ.
ನಿನ್ನೆ ರಾತ್ರಿ ಬೇರೆ ಮಳೆ ಸುರಿದಿತ್ತು. ತೋಟದಲ್ಲಿ ಯಾವ ರೀತಿ ಮಳೆ ಬಂದಿದೆ ಅಂತೇಳಿ ಚೆಕ್ ಮಾಡೋಣ ಅಂತ ತೋಟಕ್ಕೆ ಬಂದೆ. ಅಷ್ಟಾಗೇನು ಮಳೆ ಬಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ನೆಂದಿತ್ತು. ಮಳೆ ಬಂದಿದ್ದು ಕೂಡ ಪ್ರಯೋಜನ ಇಲ್ಲ ಅನ್ನಿಸ್ತು. ಹಾಗಾಗಿ ಗೇಟ್ ವಾಲ್ ತಿರುವಣ ಅಂತ ಹೋದೆ. ಗೇಟ್ ವಾಲ್ ತಿರುದೆ ಸ್ನೇಹಿತರೆ. ತೋಟ ಎಲ್ಲ ಒಂದು ರೌಂಡ್ ಹಾಕೊಂಡು ಮನೆ ಕಡೆ ಹೊರಟೆ ಫ್ರೆಂಡ್ಸ್. ಮನೆಗೆ ಹೋದ ತಕ್ಷಣ ನಮ್ಮ ಜಿಮ್ಮಿ ಬಾಗ್ಲಲ್ಲೇ ವೆಯ್ಟ್ ಮಾಡ್ತಿದ್ದ ನನಗೆ ವಿಶ್ ಮಾಡೋಕ್ಕೆ.